ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆ ಎಂದು ನಿನಗೆ ಹೇಳುವ ನಿನ್ನ ದೇವರಾದ ಯೆಹೋವನೆಂಬ ನಾನೇ ನಿನ್ನ ಕೈ ಹಿಡಿಯುತ್ತೇನಲ್ಲ. ಪ್ರವಾದಿ ಯೆಶಾಯನ ಗ್ರಂಥ 41:13. ಹೌದು, ಪ್ರವಾದಿ ಯೆಶಾಯನ ಗ್ರಂಥದಲ್ಲಿ ಬರೆದಂತೆ, ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆ. ಕರ್ತನಾದ ದೇವರು ಹೇಳುತ್ತಾನೆ, ಭಯಪಡಬೇಡ. ಅನೇಕರು ಭಯದಿಂದ ಇದ್ದಾರೆ. ತಮ್ಮ ಜೀವಿತದಲ್ಲಿ ಅನೇಕ ಸಂಗತಿಗಳಿಗಾಗಿ ಭಯಪಡುವವರಾಗಿದ್ದಾರೆ. ಕುಟುಂಬದ ಜೀವಿತದಲ್ಲಿ ಭಯ, ಕೆಲಸದಲ್ಲಿ ಭಯ, ಸಾಲ ಮಾಡಿಕೊಂಡು ಭಯದಿಂದ ಇದ್ದಾರೆ, ದುಷ್ಟ ಸ್ನೇಹಿತರಿಂದ ಭಯ, ಶತ್ರುಗಳಿಂದ ಭಯ, ಹೀಗೆ ಹಲವಾರು ರೀತಿಯಲ್ಲಿ ಭಯದ ಜೀವಿತವನ್ನು ನಡೆಸುತ್ತಿದ್ದಾರೆ. ಈ ಭಯದಿಂದ ಜೀವಿತದಲ್ಲಿ ಎಲ್ಲ ಭಾಗದಲ್ಲೂ ಸೋಲು, ಜೀವನದಲ್ಲಿ ಸಂತೋಷವೇ ಇಲ್ಲದಂತಾಗಿದೆ. ಹೌದು, ನಮ್ಮ ಜೀವಿತದಲ್ಲಿ ಭಯದಿಂದ ಸಂತೋಷವೇ ಇಲ್ಲದಂತಾಗಿದೆ. ದುಃಖದ ಜೀವಿತ, ಮುಂದೆ ಏನು ಮಾಡುವುದು ಎಂದು ಅನೇಕರ ಬಳಿ ನಾವು ಸಹಾಯವನ್ನು ಕೇಳುತ್ತೇವೆ. ಅವರಿಂದ ಸಹಾಯ ಆಗಬಹುದು, ಇವರಿಂದ ಸಹಾಯ ಆಗಬಹುದು ಎಂದು ಅನೇಕರ ಬಳಿ ಹೋಗುತ್ತೇವೆ. ಯಾರೂ ಕೂಡ ಸಹಾಯ ಮಾಡುವುದಿಲ್ಲ. ಎಲ್ಲರೂ ಕೈ ಬಿಡುತ್ತಾರೆ, ಎಲ್ಲರೂ ಕೂಡ ಮೋಸ ಮಾಡುತ್ತಾರೆ. ಹೀಗೆ ನಮ್ಮ ಜೀವಿತದಲ್ಲಿ ಭಯದಲ್ಲಿ ಇರುವಾಗ ನಮ್ಮ ಪ್ರೀತಿಯ ಸಹೋದರ ಸಹೋದರಿ, ಎಲ್ಲರೂ ನಿನ್ನ ಕೈ ಬಿಟ್ಟಿರಬಹುದು. ನಿನ್ನ ಜೀವಿತ ಭಯದಿಂದ ಇರಬಹುದು. ಏನನ್ನು ಮಾಡಲಾರದ ಸ್ಥಿತಿಯಲ್ಲಿ ನೀವು ಇರಬಹುದು. ಇನ್ನು ಯಾರು ನನ್ನ ಕೈ ಹಿಡಿಯುತ್ತಾರೆ, ಯಾರು ನನಗೆ ಸಹಾಯ ಮಾಡುತ್ತಾರೆ ಎಂದು ಕಾತುರದಿಂದ ನೀವು ಅನೇಕರನ್ನು ಹುಡುಕುತ್ತಿರಬಹುದು. ಆದರೆ ಸತ್ಯವೇದದಲ್ಲಿ ಪ್ರವಾದಿ ಯೆಶಾಯನ ಗ್ರಂಥದ ಮೂಲಕ ಕರ್ತನಾದ ದೇವರು ಈ ಸಮಯದಲ್ಲಿ ನಿಮ್ಮೊಂದಿಗೆ ಮಾತನಾಡಲು ಇಚ್ಛಿಸುತ್ತಾನೆ. ಯಾರಾದರೂ ಈ ಸ್ವರವನ್ನು ಕೇಳುವುದಾದರೆ ಈ ಕ್ಷಣದಿಂದ ನಿಮ್ಮ ಜೀವಿತದಲ್ಲಿರುವ ಎಲ್ಲ ಭಯವನ್ನು ದೇವರು ತೆಗೆದು ಹಾಕುತ್ತಾನೆ. ತಂದೆಯಾದ ದೇವರು ಹೇಳುತ್ತಾನೆ, ನಾನೇ ನಿನ್ನ ಕೈ ಹಿಡಿಯುತ್ತೇನೆ, ಭಯಪಡಬೇಡ, ನಿನಗೆ ಸಹಾಯ ಮಾಡುತ್ತೇನೆ, ನಾನೇ ನಿನ್ನ ದೇವರು, ನಿನ್ನೊಂದಿಗಿದ್ದೇನೆ, ಭಯಪಡಬೇಡ ಎಂದು ದೇವರು ಹೇಳುತ್ತಾನೆ. ಇದನ್ನು ನೀನು ನಂಬುವುದಾದರೆ ಈ ಕ್ಷಣದಿಂದ ನಿನ್ನ ಜೀವಿತದಲ್ಲಿರುವ ಎಲ್ಲ ಭಯವೂ ನಿನ್ನನ್ನು ಬಿಟ್ಟು ಹೋಗುತ್ತದೆ. ನೀನು ಈ ಲೋಕದಲ್ಲಿ ಯಾರಿಗೂ ಭಯಪಡುವ ಅವಶ್ಯಕತೆ ಇಲ್ಲ. ನಿನ್ನ ಜೀವಿತದಲ್ಲಿ ಮಾರ್ಪಡಿಸುತ್ತಾನೆ, ನಿನ್ನ ಜೀವಿತದಲ್ಲಿ ಸಂತೋಷವನ್ನು ತರುತ್ತಾನೆ. ಕರ್ತನನ್ನು ದೃಷ್ಟಿಸು, ಆತನನ್ನೇ ಎದುರು ನೋಡು. ಮನುಷ್ಯರೆಲ್ಲರೂ ಸಹಾಯ ಮಾಡಲು ಅಶಕ್ತರು, ದೇವರು ಮಾತ್ರ ಶಕ್ತನಾಗಿದ್ದಾನೆ. ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ.